Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಆಷಾಢದ ಎರಡನೇ ಶುಕ್ರವಾರ. ಸೊ ನಾನು ಇವತ್ತಿಂದ ವೈಭವ ಲಕ್ಷ್ಮಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಅಂತ ಅಂದರೆ ನಾನು ಇದ್ದಾಗ ಬಂದು ಟೂ ಓ ಕ್ಲಾಕ್ ಆಗಿತ್ತು. ಸೊ ಈಗ ಬಂದು ಟೂ ಫಾರ್ಟಿ ಫೈವ್ ಆಗ್ತಾ ಇದೆ. ಎಕ್ಸಾಕ್ಟ್ ಟೈಮ್ ಬಂದು ಟೂ ಫಾರ್ಟಿ ಅಷ್ಟೇ. ನಾನು ಏನಕ್ಕೆ ಇಷ್ಟು ಬೇಗ ಇದ್ದೆ ಅಂದರೆ ನಾನು ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಂಡಿಲ್ಲ, ಅಂದರೆ ಕಳಶ ಎಲ್ಲ ತೆಗೆದಿಟ್ಟಿದ್ದೆ ಅಷ್ಟೇ. ನನಗೆ ಆಗಲಿಲ್ಲ ಅಂತ ಅಥವಾ ಅಷ್ಟೇ ಏನು ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸ್ವಲ್ಪ ಬ್ಯಾಕ್ ಪೈನ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಏನು ದೇವ್ರ ಮನೆನ ಕ್ಲೀನ್ ಮಾಡೋದಕ್ಕೂ ಆಗಲಿಲ್ಲ. ಹಾಗೆ ದೇವಸ್ಥಾನ ಪೂಜೆ ಸಾಮಾನುಗಳನ್ನ ಯಾವುದು ತೊಳೆದಿಡೋದಕ್ಕಾಗಲಿಲ್ಲ. ನಾನೇ ಆ ಪ್ರೀವಿಯಸ್ ಡೇನೇ ನಾನು ಎಲ್ಲ ರೆಡಿ ಮಾಡಿಬಿಡ್ತೀನಿ, ಅಂದರೆ ಕಳಶನೂ ಉಟ್ಬಿಟ್ಟು ಪೂಜೆನೂ ಕೂಡ ಮಾಡಿಬಿಡ್ತೀನಿ. ಸೊ ನನಗೆ ಫ್ರೈಡೇ ಅಷ್ಟು ರಿಸ್ಕ್ ಆಗ್ತಿರ್ಲಿಲ್ಲ. ಬಟ್ ಈ ಥರ್ಸ್ಡೇ ನನಗೆ ತುಂಬಾ ಬ್ಯಾಕ್ ಪೈನ್ ಇತ್ತು. ಸೊ ಹಾಗಾಗಿ ನಾನು ಬೇಡ ಫ್ರೈಡೇನೇ ಮಾಡೋಣ ಅಂತ ಹೇಳ್ಬಿಟ್ಟು ನೈಟ್ ನಾನು ಕಳಶ ಎಲ್ಲ ಕದಲಿಸಿ ಎತ್ತಿಟ್ಟಿದ್ದೆ. ಸೊ ಹಾಗಾಗಿ ಈಗ ಫಸ್ಟು ನಾನು ಕಿಚನ್ ಕೂಡ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಫಸ್ಟೆಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೋತಾ ಇದ್ದೆ. ಬಟ್ ನೈಟ್ ತುಂಬಾ ತುಂಬ ಬ್ಯಾಕ್ ಪೈನ್ ಇದ್ದಿದ್ದರಿಂದ ನಾನು ಎಲ್ಲ ಹಾಗೆ ಬಿಟ್ಟು ಮಲ್ಕೊಂಬಿಟ್ಟೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಕಿಚನ್ ಕೆಲಸನೇ ಒನ್ ಅವರ್ ಆಗಿಬಿಡುತ್ತೆ ನಮಗೆ. One hour one and half ಅವರೇ ಆಗಿಬಿಡುತ್ತೆ. ಒಂದೊಂದ್ಸರಿ ಎಲ್ಲ ಕ್ಲೀನ್ ಮಾಡ್ತೀನಿ ಅಂದರೆ ನಾನು ಆಲ್ಮೋಸ್ಟು ಪ್ರತಿಯೊಂದು ಕಿಚನಲ್ಲಿ ಫ್ರಿಡ್ಜಿಂದ ಹಿಡಿದು ಕಬೋರ್ಡ್ಸ್ ಎಲ್ಲ ಕೂಡ ಕ್ಲೀನ್ ಮಾಡಿಬಿಟ್ಟು ಡೈಲಿ ಕ್ಲೀನ್ ಮಾಡ್ಕೋತೀನಿ. ಸೊ ಹಾಗಾಗಿ ಸ್ವಲ್ಪ ನನಗೆ ಟೈಮ್ ಜಾಸ್ತಿ ಹಿಡಿಯುತ್ತೆ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಈಗ ದೇವ್ರ ಸಾಮಾನೆಲ್ಲ ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ಮೊದಲಿಗೆ. ಹಾಗೆ ನಾನು ವೈಭವಲಕ್ಷ್ಮಿ ಪೂಜೆ ಮಾಡ್ತೀನಿ ಅಂತ ಎಲ್ಲ ಸೋಫಾದು ಕವರ್ಸ್ಗಳೆಲ್ಲ ತೆಗ್ದ್ಬಿಟ್ಟು ವಾಶಿಗೆ ಹಾಕಿದ್ದೀನಿ. ಮತ್ತು ಅಲ್ಲದೆ ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ನೈಟು ಲೇಟಾಗೆ ಬಂದಿದ್ದು. ಅವ್ರು ಬಂದಾಗೇನೆ ಏನಿಲ್ಲ ಅಂದರು ನೈನ್ ತರ್ಟಿ ಟೆನ್ ಆಗಿತ್ತು. ಮತ್ತೆ ಬಂದು ಆಫೀಸಲ್ಲಿ ಕೆಲಸ ಮಾಡೋದಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಾ ಕೂತಿದ್ರು. ಸೊ ಲ್ಯಾಪ್ಟಾಪ್ ಎಲ್ಲ ಇಲ್ಲೇ ಬಿಟ್ಬಿಟ್ಟು ಮಲ್ಕೊಳ್ಳೋದಕ್ಕೆ ಕರ್ಕೊಂಡು ಹೊರ್ಟೋಗ್ಬಿಟ್ಟೆ. ನನಗೆ ಅಷ್ಟು ನಿದ್ದೆ ಅಂದರೆ ನಿದ್ದೆ. ಅದನ್ನೆಲ್ಲ ನಾನು ಆಮೇಲೆ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಮತ್ತು ಇದು ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಅವಲಕ್ಕಿ ಸ್ವೀಟ್ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತುಂಬಾ ಬಾಳೆಹಣ್ಣೆಲ್ಲ ಇತ್ತು. ಸೊ ತೋಟದಿಂದ ತಂದಿದ್ದು. ಸೊ ಅದನ್ನೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಸ್ವೀಟ್ ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಈಗ ಸದ್ಯಕ್ಕೆ ಒಂದೆರಡು ಬಾಳೆಹಣ್ಣು ಮಾತ್ರ ಕಟ್ ಮಾಡಿಟ್ಟಿದ್ದೀನಿ. ಸೊ ಟೈಮು ನಾನು ನಾನು ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಮನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಐದು ಗಂಟೆ ಆಗ್ತಾಯಿತ್ತು. ಸೊ ಸ್ವಲ್ಪ ಬೇಗನೆ ಪೂಜೆ ಮಾಡೋಣ, ಬ್ರಾಹ್ಮಿ ಮುಹೂರ್ತದಲ್ಲಿ ಫೈವ್ ತರ್ಟಿ ಒಳಗಡೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಬಟ್ ಅನ್ಕೊತೀವಿ ಫೈವ್ ತರ್ಟಿ ಒಳಗಡೆ ಮಾಡೋಣ ಅಂತ, ಬಟ್ ಫೈವ್ ತರ್ಟಿ ಒಂದೊಂದ್ಸರಿ ಫೈವ್ ತರ್ಟಿ ಫೈವೇ ಆಗಿಬಿಡುತ್ತೆ. ಹಾಗೆ ಇನ್ನು ಆ ಕಳಶ ಎಲ್ಲ ರೆಡಿ ಮಾಡಾದ್ಮೇಲೆ ನಾನು ಉಪ್ಪಿನ ದೀಪ ಹಚ್ಚಬೇಕಾದ್ರೆ ಏ ನಾನು ಕಳಶ ಇಟ್ಟಿರೋ ಮಣೆ ಮೇಲೆ ಹಚ್ತಾ ಇದ್ದೆ. ನನ್ನ ಹತ್ರ ಇನ್ನೊಂದು ಚಿಕ್ಕ ಮಣೆ ಇರಲಿಲ್ಲ, ಎಕ್ಸ್ಟ್ರಾ ಇರೋದೆಲ್ಲ ದೊಡ್ಡ ಮನೆಗಳೇ ಇತ್ತು. ಅದರಲ್ಲೂ ಈ ನನ್ನ ದೊಡ್ಡ ಮನೆಗಳು ಈ ನನ್ನ ದೇವ್ರು ಕೂರ್ಸೋದು ಜಾಗನೇ ಇರ್ತಿರ್ಲಿಲ್ಲ. ಅದಕ್ಕೋಸ್ಕರ ಕಳಶಕ್ಕೆ ಅಂತಲೇ ಚಿಕ್ಕ ಮಣೆ ತೊಗೊಂಡಿದ್ದೆ. ಇದು ಉಪ್ಪಿನ ದೀಪ ಹಚ್ಚೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಬಟ್ ಉಪ್ಪಿನ ದೀಪ ಹಚ್ಚೋ ಮಣೆ ಮೇಲೆ ಇವತ್ತು ಕಳಶ ಕೂರಿಸಿರೋದ್ರಿಂದ ಉಪ್ಪಿನ ದೀಪ ಹಚ್ಚಬೇಕಾದ್ರೆ ಕೆಳಗಡೆ ನಾನು ರಂಗೋಲಿ ಹಾಕ್ಬಿಟ್ಟು ಅದ್ರ ಮೇಲೆ ಉಪ್ಪಿನ ದೀಪ ಹಚ್ತಾ ಇದ್ದೀನಿ. ಅಲ್ಲದೆ ನನಗೆ ಇವತ್ತು ಉಪ್ಪಿನ ಉಪ್ಪಿನ ದೀಪ ಹಚ್ತಿದ್ದ ಈ ಹಿತ್ತಾಳೆ ಪ್ಲೇಟು ಕೂಡ ಇವತ್ತು ವೈಭವ ಲಕ್ಷ್ಮಿ ಕಳಶಕ್ಕೆ ಹಾಕಿ ಇಡೋದಕ್ಕೆ ಬೇಕಾಗಿತ್ತು. ಸೊ ಚಿಕ್ಕ ಕಳಶ, ಚಿಕ್ಕ ಪ್ಲೇಟಲ್ಲೇ ನಾನು ಉಪ್ಪನ್ನ ಸ್ವಲ್ಪನೇ ಹಾಕ್ಬಿಟ್ಟು ಇವತ್ತು ಪೂಜೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಡೈಲಿ ಅಂದರೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವಾಗ ದೀಪ ಅಂಟಿಸ್ತೀನೋ, ಅಂದರೆ ನಾನು ಶುಕ್ರವಾರ ಮಂಗಳವಾರ ಅಂತಲ್ಲ, ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವಾಗ ದೀಪ ಅಂಟಿಸ್ತೀನೋ ಅವಾಗೆಲ್ಲ ಉಪ್ಪಿನ ದೀಪ ಅಂತೂ ಹಚ್ಚೇ ಹಚ್ತೀನಿ. ಅದ್ರ ಬಗ್ಗೆ ನಾನು ಯಾರ ಹತ್ರನೂ ಕೇಳಿಲ್ಲ, ಉಪ್ಪಿನ ದೀಪ ಇಂಥ ಟೈಮ್ಗಳಲ್ಲಿ ಹಚ್ಬೇಕಾ ಹಚ್ಚಬಾರ್ದಾ ಇಂಥ ದಿವಸದಲ್ಲಿ ಅಂತ ನಾನು ಯಾರ ಹತ್ರನೂ ಕೇಳಿಲ್ಲ. ಸೊ ನನಗೆ ಆಗ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಬೆಳಗಿನ ಜಾವದ ಪೂಜೆ ಯಾವಾಗ ಮಾಡ್ತೀನೋ ಅವಾಗೆಲ್ಲ ಉಪ್ಪಿನ ದೀಪ ಹಚ್ತಾನೆ ಇರ್ತೀನಿ. ಸೊ ಸೊ ದೀಪ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಈಗ ಸೊ ಹಾಗೆ ನಾನು ಹೊಸ್ಲು ಪೂಜೆ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಫೈವ್ ಫಿಫ್ಟಿನೇ ಆಗೋಗ್ಬಿಟ್ಟಿತ್ತು. ಬೆಳಕಂತೂ ತುಂಬಾ ಬರ್ತಾ ಇತ್ತು. ಸೊ ಹಾಗೆ ಈಗ ಬಂದು ಒಳಗಡೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ದೀಪ ಎಲ್ಲ ಅಂಟಿಸಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಆ ದೀಪ ಅಂಟಿಸಾದ್ಮೇಲೆ ನಾನು ಮನೆ ದೇವರಿಗೆ ಮೊದಲಿಗೆ ಗಣೇಶನ ಪೂಜೆ ಮಾಡಿಬಿಡ್ತೀನಿ. ಗಣೇಶನಿಗೆ ಅಂತಲೇ ಸಪ್ರೇಟ್ ನೈವೇದ್ಯ ಮಾಡ್ಕೋತೀನಿ. ಅಂದರೆ ನೈವೇದ್ಯ ಮಾಡಿ ಮಾಡಿರೋದನ್ನ ಸಪ್ರೇಟ್ ಇನ್ನೊಂದು ಇದರಲ್ಲಿ ಇಡ್ತೀನಿ. ಸೊ ಹಾಗೆ ಅದು ಗಣೇಶನಿಗಾದ್ಮೇಲೆ ನಮ್ಮ ಮನೆ ದೇವರಿಗೆ ಕಡ್ಡಿ ಬೆಳಗ್ಬಿಟ್ಟಾದಮೇಲೆ ನಾನು ಸಂಕಲ್ಪ ಮಾಡ್ಕೋತೀನಿ. ಅಕ್ಷತೆ ಕಾಳು ಇಟ್ಕೊಂಡು ಸಂಕಲ್ಪ ಮುಗಿದ್ಮೇಲೆ ನಾನು ಬಾಳೆನೆಲ್ಲ ನೈವೇದ್ಯ ಎಲ್ಲ ಮಾಡಾದಿ ಪೂಜೆನೂ ಮುಗಿಸಿ, ನಾನಂತೂ ಕರ್ಪೂರದ ಆರತಿ ಅಂತೂ ಮಾಡಲ್ಲ, ನಾವು ತರೋದಿಲ್ಲ. ನಾನು ತುಪ್ಪದ ಬತ್ತಿನೇ, ಬತ್ತಿಗಳೆಲ್ಲ ತುಪ್ಪಕ್ಕೆ ನೆನೆಸ್ಬಿಟ್ಟು ತುಪ್ಪದ ಬತ್ತಿನೇ ಹಚ್ತೀನಿ ನಾನು. ಸೊ ತುಪ್ಪದ ದೀಪ ಎಲ್ಲ ಬೆಳಗಾದ್ಮೇಲೆ ನನ್ನ ಪೂಜೆ ಕೂಡ ಮುಗೀತು. ಸಿ ಇನ್ನು ನಾನು ಸಂಕಲ್ಪದ ದಾರಾನ ಕಳಶ ರೆಡಿ ಮಾಡುವಾಗೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ನಾನು ಇನ್ನು ನಾನು ಸಂಜೆ ಪೂಜೆ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತೀನಿ ಅಂದರೆ ನಮ್ಮ ಮನೆಯವ್ರು ಬರೋದೇ ಏನಿಲ್ಲ ಅಂದರೆ ಸೆವೆನ್ ತರ್ಟಿ, ಒಂದೊಂದು ಸಾರಿ ಏಯ್ಟ್ ಆಗಿಬಿಡುತ್ತೆ. ಸೊ ಅವ್ರು ಅದಕ್ಕೋಸ್ಕರ ನಾನು ಮರೆತು ಬಿಡ್ತೀನಿ. ಇನ್ನು ಅವರು ಗಡಿ ಬಿಡಿಲಿಂದ ಮಕ್ಕಳನ್ನ ಕಳಿಸಿ ನಾನು ಅವರು ಬಂದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಷ್ಟು ನಾನು ಆ ಗಡಿ ಬಿಡಿಲೇ ಮರ್ತು ಬಿಡ್ತೀನಿ, ಒಂದೊಂದು ಸಾರಿ ಕಟ್ಸ್ಕೊಳ್ಳೋದು ಮರ್ತು ಬಿಡ್ತೀನಿ ಅಂತ ಹೇಳ್ಬಿಟ್ಟು ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕಾದ್ರೂ ಫಸ್ಟ್ ನಾನು ಇದನ್ನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮೊದಲಿಗೆ ನಮಗೆ ಎಲ್ಲದಕ್ಕಿಂತ ಅತಿ ಮುಖ್ಯವಾಗಿ ಬೇಕಾಗಿರೋದು ಸಂಕಲ್ಪದ ದಾರನೇ. ಸೊ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಅದನ್ನು ತೊಗೊಂಡೋಗಿ ನಾನು ಇವಾಗ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಡೈನಿಂಗ್ ಟೇಬಲ್ ಹತ್ರ ಇಟ್ಬಿಡ್ತೀನಿ. ಯಾಕಂದರೆ ನನಗೆ ಮರ್ತೇ ಬಿಡ್ತೀನಿ ಒಂದೊಂದು ಸರಿ. ಮಂಗಿ ಬತ್ತಿಗೆ ಅಂತ ಹೇಳ್ಬಿಟ್ಟು ಹುಣ್ಸೆಹಣ್ಣು ಕೂಡ ನೆನೆಸಿಟ್ಟಿದ್ದೆ, ಎದ್ದಾಗೇನೆ ನೆನೆಸಿಟ್ಟಿದ್ನೆಲ್ಲ, ಚೆನ್ನಾಗಿ ನೆಂದಿತ್ತು. ಸೊ ಈಗ ಮೊದಲಿಗೆ ಬಂದು ನಾನು ರಾಗಿ ಮಾಲ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಾಗಿ ಮಾಲ್ಟ್ ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಇವತ್ತು ಉಪವಾಸ ಇರ್ತೀನಿ ಅಂತ ಹೇಳ್ಬಿಟ್ಟು ನಾನು ಬಾಳೆಹಣ್ಣು ತಿಂತೀನಿ ಅಷ್ಟೇ, ಇನ್ನೇನು ತಿನ್ನೋದಿಲ್ಲ. ಸೊ ರಾಗಿ ಮಾಲ್ಟಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ರಾಗಿ ಮಾಲ್ಟ್ ಜಾಸ್ತಿನೇ ಮಾಡಿಕೊಂಡೆ ಇವತ್ತು. ಹಾಗೆ ಮಕ್ಳಿಗೆ ಇನ್ನೇನು ಅವರು ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿದ್ರು. ಸೊ ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ಮೊದಲಿಗೆ ನಾನು ರೈಸ್ ಇಟ್ಕೋತಾ ಇದ್ದೀನಿ. ಹಾಗೆ ನನಗೇನೆಂದರೆ ನೈಟ್ ನಾನು ಅಡ್ಲಕಾಯ್ದು ಮಸಾಲೆ ಸಾಂಬಾರು ಮಾಡಿದ್ದೆ. ಬಟ್ ಅದಂತೂ ತುಂಬ ಚೆನ್ನಾಗಿ ಬಂದಿತ್ತು, ಅವರೇ ಬೇಳೆ ಹಾಕಿ. ಮಸಾಲೆ ಸಾಂಬಾರೆಲ್ಲ ಏನಂದರೆ ಸ್ವಲ್ಪ ಒಂದು ದಿನ ಆದಮೇಲೆ ನೆಕ್ಸ್ಟ್ ದಿನ ತಿನ್ನೋದಕ್ಕೆ ಆ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗಂತೂ ಇವತ್ತು ತುಂಬಾ ಬೇಜಾರಾಯಿತು, ಯಾಕಂದರೆ ನಾನು ಉಪವಾಸ ಇದ್ದೀನಿ, ಸೊ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋಷ್ಟು. ಬಟ್ ಮಕ್ಕಳಿಗೆ ಅದನ್ನು ತಿನ್ನಿಸ್ಬಿಟ್ಟು ಅದನ್ನೇ ಕಳ್ಸೋಣ ಅಂತ ಹೇಳ್ಬಿಟ್ಟು ಮೊದಲು ಅವ್ರಿಗೆ ಮಸಾಲೆ ಸಾಂಬಾರು ಮೊದಲಾಗಿ ತುಂಬಾ ಇಷ್ಟ, ಇಬ್ರಿಗೂ ಚಿಕನ್ ಸಾಂಬಾರು ಥರ ಇರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಆ ಸಾಂಬಾರನ್ನ ಕಾಯಿಸೋದಕ್ಕೆ ಇಟ್ಟಿದ್ದೀನಿ ಅವರಿಗೆ. ಮತ್ತು ಅವ್ರ ಲಂಚ್ ಬಾಕ್ಸ್ಗೆ ಅಷ್ಟೇ ಈಗ ವಾಂಗಿಬಾತ್ ಮಾಡ್ಕೋತಾ ಇರೋದ್ರಿಂದ ನಾನು ಒಂದೆರಡು ಬದನೆಕಾಯಿ ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈರುಳ್ಳಿನೂ ಸ್ವಲ್ಪನೇ ಕಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಊಟ ಮಾಡೋ ಹಂಗಿಲ್ವಲ್ಲ, ಸ್ವಲ್ಪ ಗೊಜ್ಜು ಜಾಸ್ತಿ ಮಾಡಿದ್ರು ವೇಸ್ಟ್. ಅಂದರೆ ನಮ್ಮ ಮನೇಲಿ ಏನಂದರೆ ಮಡಗಿದ್ದು ನೆಕ್ಸ್ಟ್ ಡೇ ಅಥವಾ ಅದರ ನೆಕ್ಸ್ಟ್ ಡೇ ಯೂಸ್ ಆಗುತ್ತೆ ಅಂತ ಅಂತೂ ಇಲ್ಲವೇ ಇಲ್ಲ. ಸೊ ಹಾಗಾಗಿ ಆವತ್ತಿನ ದಿನಕ್ಕೆ ಮಾತ್ರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಇನ್ನು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸ್ವೀಟ್ ಅವಲಕ್ಕಿ ಮಾಡ್ಕೊಂಡಿದ್ದೆಲ್ಲ, ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಬಾಳೆಹಣ್ಣೆಲ್ಲ ಕಟ್ ಮಾಡಿದೆ. ಇದಂತೂ ನನ್ನ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ.
ಸೊ ನಾನು ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಈಗ ಟೈಮ್ ಬಂದು ಟೆನ್ ಆಗ್ತಾ ಇದೆ ಆಲ್ರೆಡಿ. ಇನ್ನು ಒಂದು ಟೆನ್ ಫಾರ್ಟಿ ಅಷ್ಟರಲ್ಲಿ ಹೋಗ್ತೀನಿ. ಸೊ ಮನೆಗೆ ಸ್ವಲ್ಪ ಬೇಗನೆ ಬಂದರೆ ನಾನು ಪೂಜೆ ಮಾಡಬೇಕಲ್ಲ, ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕಲ್ಲ, ಸೊ ನೈವೇದ್ಯ ಮತ್ತು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂದರೆ ಟೈಮೇ ಆಗಿಬಿಡುತ್ತೆ. ಸೊ ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬರ್ತೀನಿ. ಈಗ ಟೈಮ್ ನೋಡಿ ಟೆನ್ ಆಗ್ತಾ ಇದೆ. ಸೊ ಇನ್ನೇನು ಹೊರಡ್ತೀನಿ ಇವಾಗ. ಮಳೆ ಬೇರೆ ಬರೋ ಥರ ಇದೆ. ಮಳೆ ಬಂದು ಬರ್ತಾನೆ ಇತ್ತು, ಒಂಬತ್ತು ಗಂಟೆಯಿಂದನೂ ಬರ್ತಾನೆ ಇದೆ ಮಳೆ. ಎಲ್ಲಿ ಮಳೆ ಬೇರೆ ಬಂದ್ಬಿಡುತ್ತೋ ಅನ್ನೋ ಟೆನ್ಷನ್ನು. ನೋಡೋಣ, ಸದ್ಯಕ್ಕಂತೂ ಈಗ ಮಳೆ ಬರ್ತಿಲ್ಲ, ಸದ್ಯಕ್ಕೆ ಬರ್ತಾ ಇಲ್ಲ. ಆಮೇಲೆ ನಾನು ಮನೆ ಹೊರಡೋಕ್ಕೆ ಮುಂಚೆನೇ ನಾನು ಇದನ್ನು ಕಟ್ಸ್ಕೊಂಡಿದ್ದೆ ಕಂಕಣ ಬಂದು. ಇನ್ನು ಅವರು ಸ್ವಲ್ಪ ಲೇಟಾಗಿ ಬರ್ತಾರೆ, ಒಂದು ಸೆವೆನ್ ತರ್ಟಿ ಏಯ್ಟ್ ಆದರೂ ಆಗ್ಬಿಡುತ್ತೆ ಒಂದೊಂದು ಸರಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಆಗಲಿ ಅಂತ ಹೇಳ್ಬಿಟ್ಟು ಕಂಕಣನೂ ಕಟ್ಸ್ಕೊಂಡಿದ್ದೀನಿ. ನೋಡೋಣ, ಇದು ಪೂಜೆ ಮಾಡೋವರೆಗೂ ಹೂವು ಹಂಗೆ ಇರುತ್ತೇನೋ ಅಂತ ಗೊತ್ತಿಲ್ಲ, ನೋಡ್ತೀನಿ. ಆದಷ್ಟು ಹಿಂಗೆ ಇರಬೇಕು ಅಂತ ಆಸೆ ನನಗೆ ಪೂಜೆ ಮಾಡುವಾಗ, ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಸಂಜೆ ಮೇಲೆ ಕಂಕಣ ಕಟ್ಸ್ಕೊಂಡೇ ವ್ರತ ಮಾಡಬೇಕಲ್ಲ, ಸೊ ಹಾಗಾಗಿ ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಕಟ್ಸ್ಕೊಬಿಡ್ತೀನಿ. ನಾನು ಪ್ರತಿ ವರ್ಷವೂ ಹಂಗೇನೆ ಬೆಳಗ್ಗೆನೇ ಕಟ್ಸ್ಕೊಬಿಡ್ತೀನಿ, ಅವ್ರು ಸ್ವಲ್ಪ ಲೇಟೇ ಬರೋದು ಹಾಗಾಗಿ.
ಸಹ ಅದೇ ಪದ್ಧತಿಯನ್ನು ಇಂದಿಗೂ ಸಹ ನಡೆಸಿಕೊಂಡು ಬರುತ್ತಿದ್ದಾರೆ. ಆ ಕುಟುಂಬಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ.
ಅಪ್ಪ, ಇನ್ನು ಮಳೆ ಬರ್ತಾನೆ. ಸುಮಾರು ನಾನು ಹತ್ತು ಗಂಟೆಗೆ ಬಿಟ್ಟೆ ಮನೆ ಬಿಟ್ಟಿದ್ದ. ಈಗ ಟೈಮ್ ಎಕ್ಸಾಕ್ಟಾಗಿ ಟ್ವೆಲ್ ಫೈವ್ ಆಗಿದೆ. ಟ್ವೆಲ್ ಆ್ಯಕ್ಚುಲಿ ಏನಂದರೆ ಇವತ್ತು ಆಷಾಢ ಎರಡನೇ ಶುಕ್ರವಾರ ಅಲ್ವಾ, ತುಂಬ ಅಂದರೆ ತುಂಬ ಜನ ಇದ್ರು ಮಾತ್ರ. ಇವತ್ತು ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು, ನನಗೆ ತುಂಬಾ ಇಷ್ಟ ಆಯಿತು. ಬಟ್ ನಾ ಗರ್ಭಗುಡಿ ಒಳಗಡೆ ಅಮ್ಮನವ್ರಿಗೆ ಹೂವಿನ ಅಂದರೆ ನಾವೇ ಹೂವಿನ ಅರ್ಚನೆ ಮಾಡುವಂಥ ಅವಕಾಶನೇ ಇತ್ತು. ಬಟ್ ಏನಂದರೆ ತುಂಬ ಟೈಮ್ ಆಗಿಬಿಡುತ್ತೆ ಅಲ್ಲಿ. ಏನಿಲ್ಲ ಅಂದರೂ ಮ್ಯಾಕ್ಸಿಮಮ್ ಒಂದು ಫೋರ್ ಲೈನ್ಸ್ ನಿಂತಿತ್ತು. ಅಷ್ಟು ಮುಗಿಸ್ಕೊಂಡು ನಾನು ಹೋಗಿ ಬರೋ ಅಷ್ಟು ನನ್ನ ಮಕ್ಳು ಸ್ಕೂಲಿಗೆ ಬಿಟ್ಬಿಟ್ಟಿರ್ತಾರೆ ಅಂತ ಹೇಳ್ಬಿಟ್ಟು ಬಂದೆ. ಆ ಬೇಜಾರಾಗ್ಬಿಡ್ತು ನಿಜವಾಗ್ಲೂ, ಆ ಚಾನ್ಸ್ ಮಿಸ್ ಮಾಡ್ಕೊಂಡೆ ಅಂತ. ಬಟ್ ಏನಂದರೆ ನಿಂತ್ಕೊಂಡ್ರೆ ನಾನು ಈಗ ಕ್ಯೂ ಅಲ್ಲಿ ಏನಿಲ್ಲ ಅಂದರೂ ಒಂದು ಮನೆಗೆ ಬರೋ ಅಷ್ಟರಲ್ಲಿ ಟೂ ತರ್ಟಿ ಫೈವ್ ಮೇಲೇ ಆಗ್ಬಿಡುತ್ತೇನೋ ಅಂದ್ಬಿಟ್ಟು ನಾನು ಬೇಡ ಅಂತ ಹೇಳ್ಬಿಟ್ಟು ಬಂದೆ. ಸೊ ತುಂಬ ಖುಷಿ ಆಯಿತು ನನಗಂತೂ. ಈಗ ಸದ್ಯಕ್ಕೆ ಇನ್ನೇನಿಲ್ಲ ಕೆಲಸ. ಈಗ ಸ್ವಲ್ಪ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಬಟ್ ಈಗಂತೂ ಮಾಡಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ.
ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ತುಂಬಾ ಲಾಂಗ್ ಆಗಿಬಿಡುತ್ತೆ, ತುಂಬಾ ಲೆಂತ್ ಆದರೂ ಕೂಡ ವಿಡಿಯೋ ನೋಡೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗೆ ನಾನು ಸಂಜೆ ಮಾಡೋಂಥ ವೈಭವ ಲಕ್ಷ್ಮಿ ಪೂಜೆ ವಿಡಿಯೋನ ನಾಳೆ ಬರೋ ಅಂಥ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ನಾನು ಈ ವೈಭವ ಲಕ್ಷ್ಮಿ ಪೂಜೆ ಕಥೆನ ಕೂಡ ನಾನು ಈ ಪೂಜೆ ಮುಗಿಸೋ ಕೊನೆಯ ವಾರದ ದಿನ ನಾನು ಒಂದು ಚಿಕ್ಕ ಸ್ಟೋರಿನ ಹೇಳ್ತೀನಿ. ಚಿಕ್ಕ ಸ್ಟೋರಿ, ಬಟ್ ಆಗುವಂಥ ಪವಾಡಗಳು ತುಂಬಾ ದೊಡ್ಡದಾಗಿರುತ್ತೆ. ಸೊ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.